GNK GK ಸ್ಟಡಿಗೆ ಸ್ವಾಗತ. ಇವತ್ತು ಟಿಇಟಿ ಪೇಪರ್ ಒಂದಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಇಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೆ ಡೈಲಿ ಬೇಕಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮೊದಲನೆಯ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ ಒಂದು. ಭೂಮಿಗೆ, ಜೀವಕ್ಕೆ ಅತ್ಯಂತ ಮುಖ್ಯವಾದ ಅನಿಲ ಯಾವುದು? ಎ ನೈಟ್ರೋಜನ್, ಬಿ ಆಮ್ಲಜನಕ, C carbon dioxide, D hydrogen.
ಸರಿಯಾದ ಉತ್ತರ ಬಿ ಆಮ್ಲಜನಕ.
ಪ್ರಶ್ನೆ ಎರಡು. ಫೋಟೋಸಿಂಥಸಿಸ್ ಪ್ರಕ್ರಿಯೆ ನಡೆಯುವ ಭಾಗ ಯಾವುದು? ಎ ಬೇರು, ಬಿ ಹೂವು, ಸಿ ಎಲೆ, ಡಿ ತೊಗಟೆ.
ಸರಿಯಾದ ಉತ್ತರ ಸಿ ಎಲೆ.
ಪ್ರಶ್ನೆ ಮೂರು. ಮಾನವ ದೇಹದಲ್ಲಿ ರಕ್ತ ಶುದ್ಧೀಕರಣ ಮಾಡುವ ಅಂಗ ಯಾವುದು? ಎ ಯಕೃತ್ತು, ಬಿ ಶ್ವಾಸಕೋಶ, ಸಿ ಮೂತ್ರಪಿಂಡ, ಡಿ ಹೃದಯ.
ಸರಿಯಾದ ಉತ್ತರ ಸಿ ಮೂತ್ರಪಿಂಡ.
ಪ್ರಶ್ನೆ ನಾಲ್ಕು. ಮಳೆ ಅಳೆಯಲು ಬಳಸುವ ಸಾಧನ ಯಾವುದು? A thermometer, B rain gauge, C barometer, D hydrometer.
ಸರಿಯಾದ ಉತ್ತರ ಬಿ ರೇನ್ ಗೇಜ್.
ಪ್ರಶ್ನೆ ಐದು. ಜೇನುಹುಳು ಉತ್ಪಾದಿಸುವುದು ಯಾವುದು? ಎ ಹಾಲು, ಬಿ ರೇಷ್ಮೆ, ಸಿ ಜೇನು, ಡಿ ಗೊಬ್ಬರ.
ಸರಿಯಾದ ಉತ್ತರ ಸಿ ಜೇನುತುಪ್ಪ.
ಪ್ರಶ್ನೆ ಆರು. ಯಾವುದು ಜಲಚಕ್ರದ ಭಾಗವಲ್ಲ? ಎ ಆವಿಯಾಗುವಿಕೆ, ಬಿ ಘನೀಕರಣ, ಸಿ ಮಳೆ, ಡಿ ಗ್ಲೂಕೋಸ್ ಉತ್ಪಾದನೆ.
ಸರಿಯಾದ ಉತ್ತರ ಡಿ ಗ್ಲೂಕೋಸ್ ಉತ್ಪಾದನೆ. ಪ್ರಶ್ನೆ ಏಳು. ಭೂಮಿಯ ತಾಜಾ ನೀರಿನಲ್ಲಿ ಹೆಚ್ಚಿನ ಪ್ರಮಾಣ ಎಲ್ಲಿದೆ? ಎ ನದಿಗಳು, ಬಿ ಕೆರೆಗಳು, ಸಿ ಹಿಮನದಿಗಳು ಐಸ್, ಡಿ ಭೂಗರ್ಭದ ನೀರು.
ಸರಿಯಾದ ಉತ್ತರ ಸಿ ಹಿಮನದಿಗಳು, ಐಸ್.
ಪ್ರಶ್ನೆ: ವಾಯುಮಾಲಿನ್ಯದಿಂದ ಕಣ್ಣಿಗೆ ಆಗುವ ಸಮಸ್ಯೆ ಯಾವುದು? ಎ ಅಲರ್ಜಿ, ಬಿ ಮಧುಮೇಹ, ಸಿ ರಕ್ತಹೀನತೆ, ಡಿ ಸ್ಮೃತಿಭ್ರಂಶ.
ಪ್ರಶ್ನೆ ಒಂಬತ್ತು. ಹಸಿರುಗೃಹ ಪರಿಣಾಮಕ್ಕೆ ಕಾರಣವಾಗುವ ಅನಿಲ ಯಾವುದು? A O two, B C O two, C N two, D H two.
ಸರಿಯಾದ ಉತ್ತರ ಬಿ ಸಿಒ ಟು.
ಪ್ರಶ್ನೆ ಹತ್ತು. ಪರಿಸರ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? ಎ ಜೂನ್ ಐದು, ಬಿ ಏಪ್ರಿಲ್ ಇಪ್ಪತ್ತೆರಡು, ಸಿ ಅಕ್ಟೋಬರ್ ಎರಡು, ಡಿ ಡಿಸೆಂಬರ್ ಒಂದು.
ಸರಿಯಾದ ಉತ್ತರ ಎ ಜೂನ್ ಐದು.
ಪ್ರಶ್ನೆ ಹನ್ನೊಂದು. ಮಾನವ ದೇಹದ ದೊಡ್ಡ ಎಲುಬು ಯಾವುದು? ಕೈ ಎಲುಬು, ಜಂಘಾ ಎಲುಬು ಅಂದರೆ ಫೀಮರ್, ಕಾಲು ಚೀಲ, ಮಣಿಕಟ್ಟು.
ಸರಿಯಾದ ಉತ್ತರ ಬಿ ಜಂಘಾ ಎಲುಬು, ಫೆಮೂರ್.
ಪ್ರಶ್ನೆ ಹನ್ನೆರಡು. ದ್ರವದಿಂದ ವಾಯುವಾಗುವ ಪ್ರಕ್ರಿಯೆಗೆ ಹೆಸರೇನು? ಎ ಸಂಕುಚನ, ಬಿ ಬಾಷ್ಪೀಕರಣ, ಸಿ ವರ್ಷಣ, ಡಿ ವಿಲೀನ. ಸರಿಯಾದ ಉತ್ತರ ಬಿ ಬಾಷ್ಪೀಕರಣ. ಪ್ರಶ್ನೆ ಹದಿಮೂರು. ಸಸ್ಯಗಳಿಗೆ ಹಸಿರು ಬಣ್ಣ ನೀಡುವ ರಾಸಾಯನಿಕ ಯಾವುದು? A haemoglobin, B chlorophyll, C carbon, D calcium.
ಸರಿಯಾದ ಉತ್ತರ ಬಿ ಕ್ಲೋರೋಫಿಲ್.
ಪ್ರಶ್ನೆ ಹದಿನಾಲ್ಕು. ಭೂಮಿಯ ಮೇಲೆ ನೀರಿನ ಪ್ರಮಾಣ ಎಷ್ಟು? ಎ ಐವತ್ತು ಪರ್ಸೆಂಟ್, ಬಿ ಎಪ್ಪತ್ತೊಂದು ಪರ್ಸೆಂಟ್, ಸಿ ಇಪ್ಪತ್ತೈದು ಪರ್ಸೆಂಟ್, ಡಿ ತೊಂಬತ್ತು ಪರ್ಸೆಂಟ್.
ಸರಿಯಾದ ಉತ್ತರ ಬಿ ಎಪ್ಪತ್ತೊಂದು ಶೇಕಡ.
ಪ್ರಶ್ನೆ ಹದಿನೈದು. ಯಾವ ಪ್ರಾಣಿ ತನ್ನ ದೇಹದ ತಂಪನ್ನು ನಾಲಿಗೆಯಿಂದ ನಿಯಂತ್ರಿಸುತ್ತದೆ? ಎ ಬೆಕ್ಕು, ಬಿ ಮರಿಹಂದಿ, ಸಿ ನಾಯಿ, ಡಿ ಮನುಷ್ಯ.
ಸರಿಯಾದ ಉತ್ತರ ಸಿ ನಾಯಿ.
ಪ್ರಶ್ನೆ ಹದಿನಾರು. ಕಾಡು ನಾಶದಿಂದ ಹೆಚ್ಚಾಗುವ ಸಮಸ್ಯೆ ಯಾವುದು? ಎ ಆಮ್ಲಜನಕ ಹೆಚ್ಚಾಗುವುದು, ಬಿ ಮಣ್ಣಿನ ಕಡಿತ, ಸಿ ಮಳೆ ಹೆಚ್ಚಾಗುವುದು, ಡಿ ಉಷ್ಣತೆ ಕಡಿಮೆಯಾಗುವುದು.
ಸರಿಯಾದ ಉತ್ತರ ಬಿ ಮಣ್ಣಿನ ಕಡಿತ.
ಪ್ರಶ್ನೆ ಹದಿನೇಳು. ವಿದ್ಯುತ್ ಉಂಟಾಗಲು ಬಳಸುವ ನವೀಕರಿಸಬಹುದಾದ ಶಕ್ತಿಮೂಲ ಯಾವುದು? ಎ ಕಲ್ಲಿದ್ದಲು, ಬಿ ಪರಮಾಣು ಶಕ್ತಿ, ಸಿ ಸೌರಶಕ್ತಿ, ಡಿ ಡೀಸೆಲ್.
ಸರಿಯಾದ ಉತ್ತರ ಸಿ ಸೌರಶಕ್ತಿ.
ಪ್ರಶ್ನೆ ಹದಿನೆಂಟು. ಬೆಳಕನ್ನು ಉತ್ಪಾದಿಸುವ ನೈಸರ್ಗಿಕ ಮೂಲ? ಎ ಟಾರ್ಚ್, ಬಿ ಸೂರ್ಯ, ಸಿ ಬತ್ತಿ, ಡಿ ದೀಪ. ಸರಿಯಾದ ಉತ್ತರ ಬಿ ಸೂರ್ಯ. ಪ್ರಶ್ನೆ ಹತ್ತೊಂಬತ್ತು. ಹಾಲು ಯಾವ ವರ್ಗದ ಆಹಾರ? ಎ ರಕ್ಷಕ ಆಹಾರ, ಬಿ ಶಕ್ತಿದಾಯಕ ಆಹಾರ, ಸಿ ದೇಹ ನಿರ್ಮಾಣ ಆಹಾರ, ಡಿ ಜಂಕ್ ಫುಡ್.
ಸರಿಯಾದ ಉತ್ತರ ಸಿ ದೇಹ ನಿರ್ಮಾಣ ಆಹಾರ.
ಪ್ರಶ್ನೆ ಇಪ್ಪತ್ತು. ಮನುಷ್ಯರು ಶ್ವಾಸಕ್ರಿಯೆಯಲ್ಲಿ ಹೊರಬಿಡುವ ಅನಿಲ ಯಾವುದು? ಎ ಆಮ್ಲಜನಕ, B nitrogen, C carbon dioxide, D helium.
ಸರಿಯಾದ ಉತ್ತರ ಸಿ ಕಾರ್ಬನ್ ಡೈಆಕ್ಸೈಡ್.
ನಮ್ಮ ಚಾನಲನ್ನು ಹೊಸಬರು ನೋಡ್ತಾ ಇದ್ದೀರಾ, ಅವರು ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕನ್ ಅನ್ನು ಆನ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋ ನಾವು ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಧನ್ಯವಾದಗಳು.